Hi friends, welcome back to my channel PritamaVlogs. Hi papa.
Hi.
ಎಲ್ಲಿಗೆ ಹೊಂಟಿ?
ನಾವ ಮನೀಗ.
ಮನಿಗೆ ಹೊಂಟಿಯ?
ಹಾ.
ಮನಿಗೆ ಯಾಕೆ ಹೊಂಟಿ?
ಮುಕ್ಕೊಳಕ್ಕ.
ಮಕ್ಕಳಾಕ ಮನಿಗೆ. ಸೊ ಗೈಸ್ ಬರೀ ಈಗ ಮನಿಗೆ ಹೊಂಟೀವಿ. ಡ್ಯೂಟಿ ಮುಗಿಸ್ಕೊಂಡು ಬಂದು ನಾನು ಕಾಲ ನೋಡ್ಕೊಂಡು ಬರೋದಿಲ್ಲ ಏನು. ಹಾಂ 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 ಹಾಂ, ಮುಚ್ಚಿನ ಬಾಯ್. ಸೊ ಗೈಸ್ ಬರ್ರಿ, ಅವ ಬಿದ್ದಲ್ಲೇ ಎಡಿವಿ ಎಡಿವಿ ಅನ್ನೋಕೇನು ಚಪ್ಪಲ್ ಜರ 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 ಎಳಿತೇನ್ರಿ. ಅದು ಮೊದ್ಲ ಕಲ್ಲದಾವಲ್ಲ, ಹಿಂಗಾಗಿ ಸ್ವಲ್ಪ ಎಡಿ ಬಿಡ್ತಾನ. ಸೊ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಬರ್ರಿ ಮನೆಗೆ ಹೋಗಿ ಸಿಗ್ತೀನಿ. ಏನು ತಗೊಂಬತ್ತಿ?
ಫೋನ್.
ಫೋನ್ ಈಗ?
ನೋಡಿ ಈಗ ಬೇಕಾದ್ರೆ.
ಯಾಕ ತಲೆ ಗಿಲಿ ಕೇಳದ ನಿನಗ? ಫೋನ್ ತೊಗೊಂಬರಾಕ ಹೊಂಟ ಮೊದಲು ಸಾಲ ಕೊಡ, ಅಲ್ಲಿ ಯಾರ್ಯಾರು ಕೊಡೋದೈತೆ ಅವ್ರು. ಫೋನ್ ಈಗೇನು ಅವಶ್ಯಕತೆ ಇಲ್ಲ ಅದು.
ನೀ ಯಾಕೆ ಈ ಕಡೆ ಹೋಗಿ ಇಸ್ಕೊಂಡ್ರೆ ಬರೋಕ್ ಹೋಗ್ ಫಸ್ಟ್.
ಹೋಕನಿ.
ಹೋಗ್ ಬಾ.
ತಪ್ಪಡ ಬರ್ತಿ.
ನೀ ಬಡಾನ.
ಚಲೋ ಮಾಡಾಗೈತ್, ಮಾಡ ಮಾಡ ಮಾಡಾಗಿದ್ದು ಹೊಂಟಾನಲ್ಲಿ ಅಂತವದಲ್ಲಿ ಕೆಲಸ ಐತಂತ ಅದಕ್ಕೆ.
ಊರಿಗೆ ಹೋಗ್ಕನವ.
ಊರಿಗೆ ಎದಕ್ಕೆ ಹೊಕ್ಕನು? ಊರಿಗೆ ಎದಕ್ಕೆ ಹೊಕ್ಕನ?
ಐಸ್ ಕ್ರೀಮ್ ತಿಂದು ಗುಲಾಬ್ ಜಾಮೂನ್ ತಿಂದು ಬರ್ತಾನೀಗ.
ಸಗಣಿ ತಿನ್ನಾಕ. ಸೊ ಗಾಯ್ಸ್ ಬರ್ರಿ, ನಾನು ಎಲ್ಲಿಗೆ ಹೊಂಟೀನಪ್ಪ ಅಂದ್ರೆ ನಮ್ಮ ಅಕ್ಕನ ಮನೆಗೆ ಹೊಂಟೀನಿ ಈಗ. ಸೊ ಯಾಕಪ್ಪ ಅಂದ್ರೆ ಒಂದು ಕೆಲಸ ಇತ್ತು, ಅದ್ರ ಸಲುವಾಗಿ ನಾನು ಹೊಂಟಿದ್ದೆ. ಬಟ್ ಆಗಲೇ ಹೇಳಿರಲ್ರಿ ನಮ್ಮ ಮನೆಯಾರ, ಅದಕ್ಕೆ ಹೊಂಟೇನಿ. ಕೆಲಸ ಅಂದ್ರೆ ಏನಿಲ್ಲ, ಸ್ವಲ್ಪ ಕೊಡಾರ್ದೆಲ್ಲ ಹೊರಗಡೆ ಅವ್ರದ್ದು ಕೊಟ್ಬಿಟ್ರೆ ಅಟ್ ಟೆನ್ಷನ್ ಕಳೆದೋಗ್ತೈತಿ. ಅದ್ರಾಗ ಈಗ ಫುಲ್ ಅಂದ್ರೆ ಈಗ ಹೆಂಗಾಗೈತೆ ಅಂದ್ರೆ ನಮ್ದು ಜೀವನ ದುಡಿದು 2 ರೂಪಾಯಿ, ಸಾಲ ಮಾಡಿದ್ದು 3 ರೂಪಾಯಿ, ಹಿಂಗಾಗ್ಬಿಟ್ಟೈತ್ರಿ. ಎಲ್ಲಿಂದ ಕಟ್ಟೋದು, ಏನು ಕಟ್ಟೋದು ಅಂತೇಳಿ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟೈತಿ. ಸೊ ಅದಕ್ಕೆ ಇದೊಂದು ಮೇವರೆಗೂ ಅಷ್ಟೇ, ಮೇ ತಿಂಗಳು ಬಂತಂದ್ರೆ ಸೊ ನಮ್ದು ಎಲ್ಲ ಸಾಲನೂ ಮುಟ್ತಂತೆ ತಿಳ್ಕೊಂಬಿಡುದು. ಅದ್ರ ಸಲುವಾಗಿ ಮೇವರೆಗೂ ಹೆಂಗಾದ್ರೂ ಕಷ್ಟಪಡ್ಬೇಕ್ರಿ ನನ್ಗೆ, ಅದ ಒಂದು ಖುಷಿ ನನ್ಗೆ. ಸೊ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ನಮ್ದು ಒಂದು ದುಡುಕಿ ಮ್ಯಾಲನ ಬರೀ ಎಲ್ಲ ಕೆಲಸ ಮಾಡ್ತಾ, ಎಲ್ಲ ಇದನ್ನು ಮಾಡ್ತಾನೆ, ಇದನ್ನು ಮಾಡ ಒಂದು ಜೀವನ ಸಾಗ್ಸಾತೇವೆ ಅಂತ ಹೇಳ್ಬೋದು. ಸೊ ಬರ್ರಿ ಹೋಗೋಣಂತ ನಮ್ಮ ಅಕ್ಕಾರ ಮನೆಗೆ ಹೋಗಿ ಕರ ಇದು ಮಾಡೋಣ.
ಹಾಯ್, ಬನ್ನಿ ನೋಡ್ರಿ, ಈಗ ನಮ್ಮ ಮೇಡಮ್ ಅವರು ಡ್ಯೂಟಿಗೆ ಹೋಗಕ್ಕೆ ರೆಡಿಯಾಗಿ ಕುಂತಾರ.
ಹಾಯ್.
ನಾವು ಡ್ಯೂಟಿ ಮುಗಿಸ್ಕೊಂಡ್ ಬಂದೀವಿ, ಅವ್ರು ಡ್ಯೂಟಿಗೆ ಹೊಂಟಾರ. ಏನು ಮಾಡ್ತೀರಿ? ನಾನು ಏನು ಹೇಳ್ಬೇಕು ಅನ್ನೋದು ಗೊತ್ತಾಗ್ಬಲ್ತ. ಕಳ್ಸೋಕ್ಕೂ ಇದನ್ನಿಲ್ಲ, ಇದನ್ನ ಮಾಡೋಕ್ಕೂ ಇಲ್ಲ, ಯಾಕಡೆ ಅಂತೇಳಿ ಇದು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗಂತೂ. ಏನು ಮಾಡೋಕ್ಕಾಗಲ್ಲ, ಇರ್ಲಿ.
ಇದೊಂದು ಹೇಳಿದ್ನಲ್ರಿ ಆಗಲ್ಲ ಕೇಳ್ದಂಗೆ, ಮೇ ತಿಂಗಳವರೆಗೂ ನಮ್ದು ಸ್ವಲ್ಪ ಜಾಸ್ತಿ ಕಷ್ಟ ಇರೋದ್ರಿಂದ ನಾನು ಸ್ವಲ್ಪ ಸಾಥ್ ಕೊಡಾಕತ್ತೀನಿ ನಾನು. ಸೊ ಹೆಂಗಾರ ಮಾಡಿ ಏನರ ಆಗಲಿ, ಇನ್ನೊಂದು ಮೇ ತಿಂಗಳವರೆಗೂ ಫುಲ್ ಸಾಥ್ ಕೊಟ್ಟು ಆಮೇಲೆ ಬಿಟ್ಟು ಕಾರ್ ನಂದು ಡ್ರೀಮಿಗೆ ನಾನು ಸ್ವಲ್ಪ ಎಂಟ್ರಿ ಕೊಡೋಣಂತ ಜಾಸ್ತಿ ಅದ್ರಾಗ ಎಫೆಕ್ಟ್ ಹಾಕ್ತೇನೆ ಅವಾಗ. ಈಗ ಮಾತ್ರ ಏನೈತಲ್ಲ, ಮೇ ತಿಂಗಳವರೆಗೂ ಅಂದ್ರೆ ಈಗ ಎಷ್ಟ ಜನವರಿ ಇದು, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ, ಇನ್ನು 4 ತಿಂಗಳು ಅಷ್ಟೇ ಇರೋದು. 4 ಮಂತ್ಸ್ ಆದ್ಮೇಲೆ ಆರಾಮ್ ಆಕತಿ. ಯಾಕಂದ್ರೆ ಅವ್ರಿಗೂ ಅಷ್ಟು ಟೆನ್ಷನ್ ಫ್ರೀ ಆಗ್ತೈತಿ, ನನಗೂ ಟೆನ್ಷನ್ ಫ್ರೀ ಆಗ್ತೈತಿ. ಅವಾಗ ಆರಾಮಾಗಿ ಕಲಿಬೋದು ಲಕ್ಷ ಕೊಟ್ಟ ಅಂತ ಇದು ಮಾಡೇನಿ. ಸೊ ಏನಾರ ಆಗಲಿ, ಇದೊಂದು 4 ಮಂತ್ಸ್ ಹೆಂಗಾರ ಮಾಡಿ ಕಷ್ಟ ಪಡ್ಬೇಕ್ರಿ ಅವ್ರಿಗೆ. ಸ್ವಲ್ಪ ಇಷ್ಟು ದಿವಸ ಅಂತೂ ಮಾಡಿಲ್ಲ, ಆದ್ರೆ ಈಗಾರ ಸ್ವಲ್ಪ ಮುಗಿ ಟೈಮ್ದಾಗಾರ ಸ್ವಲ್ಪ ಸಾಥ್ ಕೊಡೋಣ ಅಂತೇಳಿ ಮಾಡಾಕತ್ತೀನಿ.
ಏನು ಮುಗಿ?
ಆ್ಯಕ್ಚುಲಿ ಸಾಲ 4 ಮಂತ್ಸ್ ಇದ ಮುಗಿ ಮಟ ಅಂದ್ರೂ ಸ್ವಲ್ಪ ಸಾಥ್ ಕೊಟ್ರ.
ಏನು ಮುಗಿ?
ಆದ್ರ ಇಷ್ಟು ದಿವ್ಸಕ್ಕ ಅವ್ರು ಮಾಡಿದ್ರ ಮುಂದೆ ನಮ್ದು ಏನಿಲ್ರಿ. ನಿಜ ಹೇಳ್ಬೇಕಂದ್ರ ಎಷ್ಟೋ ಆಗ್ಲಿ, ನಮ್ಮ ಕೈಲಿ ಆದಷ್ಟು ನಾವು ಸಹಾಯ ಮಾಡ್ರಿ ಎಷ್ಟೋ ಹೆಲ್ಪ್ ಆಗ್ತೈತಿ. ಹಿಂಗಾಗಿ ಇದು ಮಾಡಾಕತ್ತೀವಿ. ಸೊ ಅವರು
ತಕೋ. ಆಕಿ ಮಗಂದ ಇದನ್ನ ಮುಖ.
ಏನಪ್ಪ ಅಂತಂದ್ರ ಈಗ ಒಂದು ಜನವರಿ ಇನ್ನೊಂದು ಮೇ ತಿಂಗಳವರೆಗೂ ನಮ್ಮ ಒಂದು
ಮತ್ ಬಿಸಿ ಬಿಸಿ ಅಂದ್ರೆ ತಲಿ ತಲಿ ಇರ್ತಾವೆ.
ಎಲ್ಲ ಒಂದು ಕಂಪ್ಲೀಟ್ ಆಗಿ ಅದು ಮುಗಿತಾವು. ಮತ್ತು ನಾನು ನೆಕ್ಸ್ಟ್ ಅನ್ಕೊಂಡಂತ ಡ್ರೀಮ್ಗೆ ನಾನು ಮುಂದೆ ಹೋಗ್ಬೋದು ಅಂತೇಳಿ ಅನ್ಕೊಂಡ ಅವಳು ನನಗೋಸ್ಕರ ಅನ್ನೋಕ್ಕಿಂತ ನಮಗೋಸ್ಕರ ಅನ್ನೋಕ್ಕಿಂತ ನನಗೋಸ್ಕರನೇ ಜಾಸ್ತಿ ಅವಳೀಗ ಕೆಲ್ಸಕ್ಕೆ ಹೋಗ್ತಾ ಇರೋದು. ಯಾಕಪ್ಪ ಅಂತಂದ್ರೆ ನಾನೆಲ್ಲ ಬೇಡ ಅಂತಂದೆ ಆಕೆಗೆ. ಯಾಕಪ್ಪ ಸುಮ್ಮನೆ ಈಗ ಅವರು ಒಂದು ತಿಂಗಳು ನೈಟು ಒಂದು ತಿಂಗಳು ಡೇ ಅಂತೇಳಿ ಏನೋ ಅವ್ರ ಇದ್ರೊಳಗೆ ಐತಂತ ಸಿಸ್ಟಮ್, ಅದು ನಮಗೆ ಗೊತ್ತಿಲ್ಲ. ಹಂಗಾಗಿ ಅದಕ್ಕೋಸ್ಕರ ಆಕಿ ಈಗ ನೈಟ್ ಹೊಂಟಾಳ ಒಂದು ತಿಂಗಳು. ಮುಂದೆ ಏನು ಗೊತ್ತಿಲ್ಲ, ನೋಡೋಣಂತ ಮುಂದಿಂದ ಯಾರು ಕಂಡಾರ ಅಲ್ಲಿವರೆಗೂ. ನನಗೆ ಕಳ್ಸೋಕೆ ಅಷ್ಟೊಂದು ಇದೇನಿಲ್ಲ, ಆದರೂ ಏನು ಮಾಡೋದು, ಹಂಗಾಗಿ ಸುಮ್ಮನೆ ಆಗೇನಿ. ಬರ್ರಿ ಇಲ್ಲಿ ನೋಡ್ರಲ್ಲ. ಯವ್ವ ಛೇ ಛೇ ಛೇ, ಏನಿದೆ? ಛೇ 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 ಛೇ, ಅಯ್ಯೋ ಛೇ ಛೇ, ನೋಡಿಲ್ದ ಜೂಮ್ ಮಾಡ್ರದ ಕಾಣಿಸದ್ದು.
ಮುಚ್ಕೊಂಡ ಮುಚ್ಕೊಂಡಂತ್ರಿ.
ಅಯ್ಯೋ ನೋಡಲೆ ಕ್ಯೂ.
ಮಮ್ಮಿ ಜೀನ್ಸ್ ಪ್ಯಾಂಟ್ ಹಾಕ್ಬ.
ಹಾ.
ಏ ಎಲ್ಲೇ ಜೇನ್ ಅದಕ್ಕ ಅರ್ಬಿನೇ ಇಲ್ಲ ಒಂದ್ ಜೋಳ ಜೊತೆ.
ತುಂಬ ಈಗ ತಗೋಬೇಕಲ್ಲ ಹೆಂಗೋ.
ನೋಡಿಲ್ಲ ಪ್ಯಾಂಟ್ ಪಾಪ.
ಇದಕ್ಕೆ ದೀಪಾವಳಿಗೆ ತಗೋಬೇಕಲ್ಲ, ಅದಕ್ಕೋಸ್ಕರ ಬರ್ರಿ. ಈಗ ಟೈಮ್ ಅಂತೂ ಆಗೈತಿ, ಈಗ ಮಾತಾಡ್ಕೊತ ಇದು ಮಾಡುವಷ್ಟು ಟೈಮ್ ಇಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ಮೇಡಮ್ ಅವ್ರನ್ನ ಬಿಟ್ಟು ಬರ್ಬೇಕ. ಅವ್ರ ಮಗನ್ನ ರೆಡಿ ಮಾಡು ಇದ್ರಾಗ ಅದಾರ. ಆಕೆ ರೆಡಿ ಆಗ್ಯಾಳ ಈಗ, ಅವ್ನ ಜಳಕ ಮಾಡಿಸಿ ಅವ್ನ ರೆಡಿ ಮಾಡಾಕತ್ತಾಳ. ಅಲ್ಲಿ ರೆಡಿಯಾಗಿ ಕುಂತೇವಿ ಈಗ. ಯಾಕಪ್ಪ ಅಂತಂದ್ರೆ ಅವ್ರನ್ನ ಬಿಟ್ಟು ಬರ್ಬೇಕೀಗ ಅಷ್ಟೇ. ಬರ್ರಿ, ಅವ್ರನ್ನ ಬಿಡು ಮುಂದೆ ಸಿಗ್ತೇನಂತ.
ಅವ್ನ್ ನೋಡಲ್ಲ.